ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಅದು ಶೇರ್ ಮಾಡಿ. ಫ್ರೆಂಡ್, ಒಂದು ರಾಜ್ಯ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ 1BHK flat. Friend, ಇದು ನಾನು ಬಂದಿರೋ ಅಂಥ ಜಾಗ ತೋಟಗೆರೆ. ನಿಮಗೆ ತೋಟಗೆರೆ ಹತ್ರ ನಾನು ಬಂದಿದ್ದೀನಿ. ನೋಡಿ, ಇಲ್ಲಿ ಯಾವ ಥರ ಕೆಲಸ ಆಗಿದೆ ಅಂತ ವಿಷಯ ತಿಳ್ಕೊಳ್ಳೋಣ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಸಪೋರ್ಟ್ ಮಾಡಿ. ನಾನು ಬಂದಿರುವಂಥ ಜಾಗ ತೋಟಗೆರೆ.